1:15 ಬೆಳಗ್ಗೆ ಅಲ್ಲ, ರಾತ್ರಿ. ಸೊ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವ್ಲಾಗಿಗೆ ಸ್ವಾಗತ, ಮತ್ತೊಂದು ಕ್ರೇಜಿಯೆಸ್ಟ್ ವ್ಲಾಗಿಗೆ ಸ್ವಾಗತ. ಏನಂತಂದರೆ, ಸ್ವಲ್ಪ ಹೊತ್ತು ಮುಂಚೆ ಲೈವ್ ಮಾಡಿದೆ ಯೂಟ್ಯೂಬಲ್ಲಿ, ಸಾರಿ ಇನ್ಸ್ಟಾಗ್ರಾಮಲ್ಲಿ. ಲೈವ್ ಮಾಡ್ತಾ ಮಾಡ್ತಾನೆ ಒಂದು ಐಡಿಯಾ ಬಂತು, ಯಾಕೋ ನಿದ್ದೆ ಬರ್ತಿದ್ದಿಲ್ಲ ಅಂತ ಲೈವ್ ಹೋದೆ ಆಫ್ಟರ್ 6 ಮಂತ್ಸು. ಇವತ್ತು ನಮ್ಮ ತಂದೆ ನಾನು ಇಬ್ಬರೇ ಮನೇಲಿರೋದು, ನಮ್ಮ ತಾಯಿ ಊರಿಗೆ ಹೋಗಿದ್ದಾರೆ. ಸೊ ಹಾಗಾಗಿ ಇವಾಗ ಪ್ಲ್ಯಾನ್ ಏನಂತ ಕೇಳಿದ್ರೆ, ಸಡನ್ ಪ್ಲ್ಯಾನ್ ಮಾಡಿರೋದು, ನಾನು ಸ್ನೈಪರ್ನ ಹೋಗಿ ತೊಗೊಂಬರ್ತೀನಿ, ನಾನು ನಮ್ಮ ತಂದೆ ಇಬ್ಬರೇ ಕಾರಲ್ಲಿ ಒಂದು ನೈಟ್ ಔಟ್ ಹೋಗ್ತಾ ಇದ್ದೀವಿ. ಏನಂತೀರಾ? Let's do it. Gate lock ಮಾಡ್ಬೇಕು ಮತ್ತೆ. ಎಸ್, 1:20 ಆಯಿತು. Let's go for a drive man. Bro, 500 petrol ಆಯ್ತಲ್ಲ? Thank you. ಬಾರಪ್ಪ, ಎಷ್ಟು ವರ್ಷ ಆಯಿತು?
ತುಂಬ ವರ್ಷ ಆಯ್ತು, ತುಂಬ ವರ್ಷ ಆಯ್ತು.
ಹಾಂ, ತುಂಬ ವರ್ಷ ಆಯ್ತು ಅಂತೀರಾ? ಬನ್ನಿ ಹೋಗೋಣ. AC off ಮಾಡ್ಬೇಕಾ?
ಹಾಂ,
Okay done, AC off.
എങ്ങനെ പോകുന്നത് നമ്മൾ? ഇതുവഴി പോയിക്കൂടെ?
ഇതാ ഇപ്പുറത്തുനിന്ന് പോവാ, ಏರ್ಪೋರ್ಟ್ ರೋಡ್.
ഏലക്കുടി.
ಹೆಬ್ಬಾಳ, ಹೆಬ್ಬಾಳಲ್ಲ, ಇದರಿಂದ ಅಗತ್ತಂದು പോവാ നമുക്ക്.
ಹಾಂ,
ಸುಮಾರು ಜನ ಕೇಳ್ಬೋದು ನಾನು ಏನಪ್ಪ ಮಲಯಾಳಮಲ್ಲಿ ಮಾತಾಡ್ತಿದ್ದೀನಿ ಅಂತ. ಸುಮಾರು ಜನಕ್ಕೆ ಗೊತ್ತಿಲ್ಲದಿರುವ ಒಂದು ವಿಚಾರಗಳಿದೆ. ಏನಪ್ಪ ಅಂತ ಕೇಳಿದರೆ, ನಮ್ಮ ತಂದೆ ಬಂದು ಕಣ್ಣೂರವರು, ಕೇರಳ. ನಮ್ಮ ತಾಯಿ ಬಂದು ಶಿವಮೊಗ್ಗದವರು. ಸೊ ಹಾಗಾಗಿ ಇಲ್ಲೊಂದು ಕೊಲಾಬ್ರೇಷನ್ ಆಗಿದೆ, ಅದರ ರಿಸಲ್ಟೇ ನಾನು. ಏನಪ್ಪ ಹೇಗನ್ನಿಸ್ತಾ ಇದೆ ಆಫ್ಟರ್ ಅ ಲಾಂಗ್ ಟೈಮ್?
ಓ S, nice.
ಖುಷಿ ಆಗ್ತಿದ್ಯಾ?
ಆಮೇಲೆ ಈಗ ಎಷ್ಟು ಗರ್ಲ್ ಫ್ರೆಂಡ್ ಇದೆ ನಿಮಗೆ?
ಅಪ್ಪ ಮದುವೆ ಆಗಿದೆ ಅಪ್ಪ.
ದೊಡ್ಡ ಕಳ್ಳ, ಲೈಸೆನ್ಸಿನ ಕಳ್ಳ,
ನೋಡಿ ಹಿಂಗೆ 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 ನಮ್ಮದು ನಮ್ಮ ತಂದೆದು ಏನೋ ಕನ್ವರ್ಸೇಷನ್ಸು. ಹಾಂ, ನಾನಾ ನೀನಾ?
ದೊಡ್ಡ ಕಳ್ಳ ನೀನೇ ಬರೆಯೋರು.
ದೊಡ್ಡ ಕಳ್ಳನ್ ಪಕ್ಕದಲ್ಲಿ ಕುತ್ಕೊಂಡಿದ್ದೀನಿ ನಾನು, ಆಯ್ತಾಯ್ತಾ? ನನಗೆ ಹೇಳ್ತಾರೆ ಕಳ್ಳ ಅಂತ. ಮನೇಲೇ ಡ್ರಿಂಕ್ಸ್ ತೊಗೊತೀವಿ, ಸ್ಮೋಕ್ ಕೂಡ ಮಾಡ್ತಿದ್ದೆ. ಸ್ಮೋಕು ಕೂಡ ನಾವು ಶೇರ್ ಮಾಡಿಕೊಂಡು 2014ರಲ್ಲಿ ನನ್ನ ಫಸ್ಟ್ ಡ್ರೈವು, ಅಪ್ಪ ನಾನು ಮತ್ತು ಇನ್ನಿಬ್ಬರು ಇದ್ರು ಫ್ರೆಂಡ್ಸು, ಜಯಂತ್ ಮತ್ತು ರಾಜ್ ಅಂತ ಹೇಳಿ. ಸೊ ಈ ಥರ ನಾವು ರೈಡ್ ಹೋಗಬೇಕಾದ್ರೆ ತುಂಬಾ ಒಳ್ಳೆ ವೈಬ್ಸ್ ಇತ್ತು. ಒಂದು 3 ದಿನ ಕಂಟಿನ್ಯೂಸ್ ಆಗಿ ಹೇಗೆ ರೈಡ್ ಹೋಗಿದ್ವಿ ಅಂತಲೂ ಹೇಳ್ತೀನಿ ಕೇಳಿ. ನಾನು ನಂದು ಹೊಸ ಕಾರ್ ತೊಗೊಂಡಿದ್ದೆ 2014ರಲ್ಲಿ. ಅದು ಬಂದು actually first car in my life, ನಾನೇ ದುಡಿದು ತೊಗೊಂಡಿರುವಂಥ ಕಾರ್ ಅದು. ಸೊ ಆ ಕಾರಲ್ಲಿ ನಮ್ಮಪ್ಪ ನಾನು ಸುಮ್ಮನೆ ಅಂದರೆ ಹಿಂಗೆ ಕುತ್ಕೊಂಡಿದ್ವಿ ಹೊರಗಡೆ ಊಟ ಮುಗಿಸ್ಕೊಂಡು. ರಾತ್ರಿ ಸುಮಾರು ಒಂದು 11, 11:30 ಆಗಿತ್ತಲ್ಲಪ್ಪ.
ಹೌದು.
ಒಂದು 11:30 ಅಷ್ಟೊತ್ತಿಗೆ ನಾವು ಅವಾಗ ಮನೆ ಬಂದು ಬೋನ್ ಮಿಲ್ ಹತ್ರ ಇತ್ತು, ಬೆಂಗಳೂರು ಆ ಕಡೆ ಔಟ್ಸ್ಕರ್ಟ್ಸಲ್ಲಿ. ಸೊ ಕುತ್ಕೊಂಡು ಸುಮ್ಮನೆ ಹಿಂಗೆ ಕುತ್ಕೊಂಡು ಯೋಚನೆ ಮಾಡ್ಬೇಕಾದ್ರೆ ಅಪ್ಪ ಅಂದರೆ ಯಾಕೋ ಬೋರ್ ಆಗ್ತಿದೆ ಕಣೋ, ಎಲ್ಲರೂ ಹೋಗೋಣ ಅಂತಂದ್ರು. ಅಂದರೆ ಇದೇ ಥರ ಈ ಥರ ಸಣ್ಣ ರೈಡು. ಲೇಟ್ರ್ ಆನ್ ಏನಾಯಿತು ಅಂತಂದರೆ, ಅಪ್ಪ ಒಂದು ಕೆಲಸ ಮಾಡು, ಬ್ಯಾಗ್ ಪ್ಯಾಕ್ ಮಾಡ್ಕೊ, ಒಂದು 2-3 ದಿನ ಎಲ್ಲಾದರೂ ಹೋಗ್ಬಿಟ್ಟು ಬರೋಣ ಅಂತೇಳಿ. ಆವಾಗ ನಾನು ಲಿವೈಸಲ್ಲಿ ಕೆಲಸ ಮಾಡ್ತಿದ್ದೆ. ಲಿವೈಸಲ್ಲಿ ಹರೀಶ್ ಅಂತ ನಮ್ಮ ಮ್ಯಾನೇಜರು, ಅವರು ಇವತ್ತಿಗೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರಿಗೆ ತುಂಬ thanks ಹೇಳಬೇಕು. ಬುಲ್ಟಸ್ಕಸ್ ಕ್ಲಬ್ಬು ನಾವು ಫೌಂಡ್ ಮಾಡೋದಕ್ಕೆ ಕಾರಣ, ಸಪೋರ್ಟ್ ಮಾಡಿರೋಂಥದ್ದು ಹರೀಶ್ ಸರ್. ಹಾಗೂ ಅದಲ್ದಲ್ಲೇ ನಮ್ಮ ಹರೀಶ್ ಅಣ್ಣಂಗೆ ಹೇಳಿದೆ, ಬಾಸ್ ನನಗೆ 3 ಡೇಸ್ ಲೀವ್ ಬೇಕು ಅಂತ. ಏನಕ್ಕೆ ಅಂತ ಕೇಳಿದ್ರು. ಇದೇ ಥರ ಅಪ್ಪನ ಜೊತೆಗೆ ಒಂದು ಡ್ರೈವ್ ಹೋಗ್ತಾ ಇದ್ದೀನಿ, ಎಲ್ಲಿಗೆ ಅಂತ ಗೊತ್ತಿಲ್ಲ ಅಂತಂದೆ. ಆಯಿತು ಅಂತಲೂ ಒಪ್ಕೊಂಡ್ರು. ಅಪ್ಪ ನಾನು ಇಬ್ಬರು ಸೇರಿಕೊಂಡು ಹೋದ್ವಿ. ಎಲ್ಲಿಗೆ ಹೋದ್ವಿ ಅಂತ ಕೇಳಿದ್ರೆ, ಫಸ್ಟು ಇಲ್ಲಿಂದ ಶಿವಮೊಗ್ಗಕ್ಕೆ ಹೋದ್ವಿ. ಶಿವಮೊಗ್ಗದಿಂದ ಸಿಗಂದೂರು, ಅಲ್ಲೇ ಸ್ನಾನ ಮಾಡಿ ಅಲ್ಲಿಂದ ನಾವು ನೆಕ್ಸ್ಟು ಎಲ್ಲಿಗೆ ಹೋದ್ವಿ ಅಂತಂದರೆ ಯಾವುದೋ ರೂಟ್ ಹಿಡ್ಕೊಂಡು ಎಲ್ಲಿಗೆ ಹೋಗಿದ್ದಪ್ಪ, ಬೈಂದೂರ ಅಲ್ಲ, ಮುರುಡೇಶ್ವರಕ್ಕೆ ಹೋದ್ವಿ. ಮುರುಡೇಶ್ವರದಲ್ಲೂ ಒಂದು ದಿನ ಸ್ಟೇ ಆದ್ವಿ. ನೆಕ್ಸ್ಟ್ ಡೇ ಅಲ್ಲಿಂದ ಮಂಗ್ಳೂರಿಗೆ ಹೋದ್ವಿ, ಅಲ್ಲೊಂದು ದಿನ ಸ್ಟೇ ಆದ್ವಿ. ಅದಾದಮೇಲೆ ಕೊಲ್ಲೂರಿಗೆ ಹೋದ್ವಿ. ಕೊಲ್ಲೂರಿಂದ ಸೀದಾ ವಾಪಸ್ಸು ನಾವು ಬಂದಿದ್ದು ಬೆಂಗಳೂರಿಗೆ. ಸೊ ಅದು I think that was the last drive. ನಾನು ನಮ್ಮ ತಂದೆ ಇಬ್ಬರೇ ಹೋಗಿದ್ದು, ಅಥವಾ ಫ್ರೆಂಡ್ಸ್ ಜೊತೆಗೆ ಅಂತ, ಇಲ್ಲಾಂದರೆ ಎಲ್ಲ ಫ್ಯಾಮಿಲಿ ಜೊತೆಗೆ ಆಗಿತ್ತು. After long time, yes, again we are back to a long drive. ಸುಮ್ಮನೆ ಇಲ್ಲ ಏರ್ಪೋರ್ಟಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹೋಗಿ ಏರ್ಪೋರ್ಟ್ ರೋಡಲ್ಲಿ ಒಂದು ಟೀ ಕುಡಿಸಿ ಅಪ್ಪಂಗೆ ವಾಪಸ್ ಕರ್ಕೊಂಡು ಮನೆಗೆ ಹೋಗೋದು. ಮಧ್ಯದಲ್ಲಿ ಏನೇನು ಕನ್ವರ್ಸೇಷನ್ ಆಗುತ್ತೆ, God bless you and me. <laughs> ಯಾಕಂದರೆ it's gonna be crazy.
ಮಾತಾಡೋಣ.
ಮಾತಾಡೋಣ ಮಾತಾಡೋಣ. ನಮ್ಮಪ್ಪ ಏನೋ ಹೇಳಿದ್ರು, ಸುಮ್ಮನೆ ಹಿಂಗೆ ನೆನೆಸ್ಕೊಂಡು, ಬೆಂಗಳೂರಲ್ಲಿ ಎಷ್ಟು ಗಾಡಿಗಳಿದೆ, ಎಷ್ಟು ಜನ ವಾಸಿಸ್ತಾರೆ ಅಂತಂದ್ಬಿಟ್ಟು ಅಂತ. ಅದು ಕರೆಕ್ಟು. ಬಟ್ ಇನ್ನೊಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೀವು ಇಲ್ಲಿ ಏನೇನು ನೋಡ್ತಾ ಇದ್ದೀರಲ್ಲ, ಇದು ಬಂದು ಕೊಡಿಗೆಹಳ್ಳಿ ಸಿಗ್ನಲ್ ಇದು, ಓಕೆನಾ? ಸೊ ಈ ಫ್ಲೈಓವರ್ ಎಲ್ಲ ಇದ್ದಿಲ್ಲ ನಾನು ಬೆಂಗಳೂರಿಗೆ ಬಂದಾಗ. 2006ನೇ ಇಸ್ವಿಯಲ್ಲಿ ನಾನು ಇದೇ ಕೊಡಿಗೆಹಳ್ಳಿಯಲ್ಲಿ ಬಂದಿದ್ದೆ. ಈ ಏನು ಕಾಣಿಸ್ತಿದೆಯಲ್ಲ ಈ ರೈಟ್ ಸೈಡ್ ಈ ಕಾರ್ನರು, ಈ ಕಾರ್ನರ್ ಹಿಂದೆ ಒಂದು ದೊಡ್ಡ ಸ್ಟೋರಿ ಇದೆ. ಹಾಗೂ ಅಲ್ಲಿ ಬ್ರಿಗೇಡ್ ಮ್ಯಾಗ್ನಮ್ ಅಂತಿದೆಯಲ್ಲ, ಅದ್ರ ಮುಂದೆನೂ ಒಂದು ದೊಡ್ಡ ಸ್ಟೋರಿ ಇದೆ, ಆಯಿತಾ? ಈ ನೋಡಿ, ಈ ದೊಡ್ಡ ಫ್ಲೈಓವರು ಏನೂ ಇದ್ದಿಲ್ಲ. ಆಮೇಲೆ ರೋಡ್ ಬಂದು ಇದೇನು ಅಗಲ ಇದೆಯಲ್ಲ ಇಷ್ಟೇ ಇದ್ದಿದ್ದು, ಅಪ್ ಆ್ಯಂಡ್ ಡೌನು. ಏನು ಸ್ಟೋರಿ ಅಂತಂದರೆ, ನಮ್ಮಪ್ಪ ಅದನ್ನೇ ಹೇಳ್ತಾ ಇದ್ರು, ಬೆಂಗಳೂರಲ್ಲಿ ಸುಮಾರು ಜನ ಬಂದು ಜೀವನ ಮಾಡ್ತಾರೆ, ಬಟ್ ಕೆಲವರಿಗೆ ಈ ಮಣ್ಣು ಸೆಟ್ ಆದರೆ ಅದು ಎಲ್ಲೋ ಕೈ ಹಿಡ್ಕೊಂಡು ನೀವು ಎಷ್ಟೋ ಎತ್ತರಕ್ಕೆ ಬೆಳೀತೀಯ, ಇಲ್ಲ ಅಂತಂದರೆ ಊರು ಬಿಟ್ಟು ಹೋಗ್ತಾರೆ ಅಂತಂದರು. ಸೊ ನನ್ನ ಸ್ಟೋರಿನೇ ನಮ್ಮಪ್ಪ ರೀಕ್ಯಾಪ್ ಮಾಡ್ಕೊಂಡ್ರು. ಏನು ಅಂತ ಕೇಳಿದ್ರೆ ಸ್ನೇಹಿತರೆ, ಇವಾಗ ಹೇಳ್ತಿದ್ದೀನಿ ಕೇಳಿಸ್ಕೊಳ್ಳಿ. ಫಸ್ಟು ಕಾರ್ನರ್ ತೋರ್ಸದ್ನಲ್ಲ, ಅಲ್ಲಿ ನಾನು ಬಸ್ ಪಾಸ್ನ ಕಲೆಕ್ಟ್ ಮಾಡ್ತಾ ಇದ್ದೆ 2006ನೇ ಇಸ್ವಿಯಲ್ಲಿ. ಬಸ್ ಪಾಸು ಅಲ್ಲಿ 7 ಗಂಟೆಗೆ ಸುಮಾರು. ಹಾ, ಏನಪ್ಪ
ಎಸ್.
ನನ್ನ ಸ್ಟೋರಿಗಳು ತುಂಬಾ ಇದೆ, ಅದರಲ್ಲೊಂದು ಸ್ಟೋರಿ ಇದು. ಬಸ್ ಪಾಸ್ ಕಲೆಕ್ಟ್ ಮಾಡಿಕೊಂಡು ಆ ಬ್ರಿಗೇಡ್ ಮ್ಯಾಗ್ನಮ್ ಅಂತ ಇದೆಯಲ್ಲ, ಅಲ್ಲಿ ಹೋಗಿ ಅದನ್ನು ಸೇಲ್ ಮಾಡ್ತಿದ್ದೆ. ಎಷ್ಟಕ್ಕೆ ಅಂದರೆ 5 ರೂಪಾಯಿಗೆ. ಯಾಕೆಂದರೆ ಆವಾಗ ಬಸ್ ಪಾಸ್ ಬಂದು 25 ರೂಪಾಯಿ ಇತ್ತು. ಸೊ ಆ ಒಂದು ಕೆಲಸ ಮಾಡಿಕೊಂಡು ದಿನಕ್ಕೆ 100ರಿಂದ 180, 200 ರೂಪಾಯಿ ದುಡ್ಡು ಮಾಡಿಕೊಂಡು ಬೆಂಗಳೂರಲ್ಲಿ ಜೀವನ ಮಾಡಿದ್ದು. ಅಲ್ಲಿ ಹಿಂದ್ಗಡೆ ಒಂದು ಗಲ್ಲಿ ಹೋಯ್ತು, ಬ್ಯಾಟ್ರೈನ್ಪುರ. ಆ ಬ್ಯಾಟ್ರೈನ್ಪುರ ಗಲ್ಲಿಯಲ್ಲೇ ನಾನು ಮನೇಲಿ ಇದ್ದಿದ್ದು, ಫ್ರೆಂಡ್ ಮನೇಲಿ ಬಾಡಿಗೆಗೆ. So 2006 to 2025 almost all 20 years ಆಗ್ತಾ ಬಂತು, 19 ವರ್ಷ ಆಗಿದೆ. But yes, it was a great memory for me, a great struggle ಅಂತಲೂ ಹೇಳ್ಬೋದು. ಸೊ ನಾನು ಹೇಳಿದ್ನಲ್ಲ, ತುಂಬ ಅಂದರೆ ತುಂಬ ಕ್ರೇಜಿ ವ್ಲಾಗೇ ಇದು. ಕೆಲವೊಬ್ಬರಿಗೆಲ್ಲ ನಾನು ಈ ಥರ ವಿಚಾರನ ನಾನು ಹೇಳ್ಕೊಂಡಿದ್ದಿಲ್ಲ, ಯಾರ ಹತ್ರನೂ ಹೇಳ್ಕೊಂಡಿದ್ದಿಲ್ಲ. ಸೊ ಇದು ಫಸ್ಟ್ ಟೈಮು ನನ್ನ ವ್ಲಾಗಲ್ಲಿ ನನ್ನ ಪರ್ಸ್ನಲ್ ಜೀವನ ಹಾಗೂ ನಾನು ನಮ್ಮ ತಂದೆ ನಮ್ಮಿಬ್ಬರ ಬಾಂಧವ್ಯ ಯಾವ ಥರ ಇದೆ ಅಂತ ಅನ್ನೋದನ್ನು ಒಂದು ಸಣ್ಣ ಒಂದು ನೈಟ್ ಡ್ರೈವ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೇಳಿದ್ನಲ್ಲ, ಗರ್ಲ್ ಫ್ರೆಂಡ್ ಎಷ್ಟು ಅಂತ ಕೇಳೋ ವ್ಯಕ್ತಿ ನನ್ನ ತಂದೆ. ನಿಂಗೆ ಎಷ್ಟು ಜನ ಗರ್ಲ್ ಫ್ರೆಂಡ್ಸ್ ಇದ್ರಪ್ಪ?
ಈಗ 5, 6, 6, 6 ಇದೆ.
5-6 ಗರ್ಲ್ ಫ್ರೆಂಡ್ಸ್ ಇದ್ದಾರಾ?
ಹಾಂ.
ಅಮ್ಮ ನೋಡು,
ನಮಗೆ ಗೊತ್ತು.
ಅಮ್ಮ ಗೊತ್ತಾ?
ಓ.
ನಿನ್ನ ಕೈಗೆ ಸಿಗಲ್ಲ ನೀನು ಅಂತಂದು ಬಿಟ್ಬಿಡ್ಯಾರ ಅವರು. ಅಪ್ಪ, ನೀನು ನಂದಿ ಹಿಲ್ಸ್ ನೋಡಿದ್ಯೇನಪ್ಪ? ನೋಡಿದ್ಯಲ್ಲ?
ಆಯ್ತು ಆಯ್ತು, ಹೌದು.
Okay okay. Shashi ಅಂತ ನನ್ನ ಫ್ರೆಂಡ್ ಇದ್ದಾನೆ, ಅವನು ನಮ್ಮ ಎಕ್ಸೆಂಟ್ ಕಾರ್ ಇತ್ತಲ್ಲ, ಎಕ್ಸೆಂಟ್ ಕಾರ್ ಇದ್ದಾಗ ನಮ್ಮ ತಂದೆ ತಾಯಿನ ನಂದಿ ಹಿಲ್ಸಿಗೆ ಕರ್ಕೊಂಡು ಹೋಗಿದ್ದ. ನಂದಿ ಹಿಲ್ಸ್ಗೇನು ಹೋಗೋದಿಲ್ಲ, ಯಾಕಂದರೆ ಅಪ್ಪಂಗೇನು ಇಂಟ್ರೆಸ್ಟ್ ಇಲ್ಲ, ಎಲ್ಲೆಲ್ಲಿಗೆ ಹೋಗ್ತೀನೋ ಗೊತ್ತಿಲ್ಲ. ಒಂದು ಟೀ ಕುಡ್ಕೊಂಡು ಹೋಗೋಣ ವಾಪಸ್ ಅಂತ ಅಷ್ಟೇ ಇರೋದು ಮೈಂಡ್ ಸೆಟ್ಟಲ್ಲಿ ಇವಾಗ ಆ್ಯಸ್ ಆಫ್ now. ಸ್ನೇಹಿತರೆ, ಮಜಾ ಏನಂತಂದರೆ ಲೆಫ್ಟಿಗೆ ಹೋದರೆ ನಂದಿ ಹಿಲ್ಸು, ಬಟ್ ನಂದಿ ಹಿಲ್ಸಿಗೆ ಹೋಗ್ತಾ ಇಲ್ಲ. ಇಲ್ಲಿ ಇವಾಗ ಇನ್ನೊಂದು ಟಾಸ್ಕ್ ನನಗೆ ಏನಂತಂದರೆ, ನಮ್ಮಪ್ಪ ಒಂದು ಬಿಯರ್ ಕೊಡಿಸುವಂತ ಚಾಲೆಂಜ್ ಕಟ್ಟಿದ್ದಾರೆ ನನಗೆ, ಓಕೆನಾ? ಸೊ ಸಮಯ ನೋಡ್ಬೋದು ನೀವು, ಆಲ್ಮೋಸ್ಟ್ ಆಲ್ 2:20 ಆಯ್ತಾ. ಬಿಡಲ್ಲ, ನಮ್ಮ ಅಪ್ಪಂಗೆ ಒಂದು ಬಿಯರ್ ಕೊಡ್ಸೇ ಕೊಡಿಸ್ತೀನಿ ನಾನು. Okay, let's see, let's wait for it. ಏನಪ್ಪ ಚಾಲೆಂಜ್ ಕಟ್ಟಿದ್ಯಲ್ಲ,
ಚಾಲೆಂಜ್ ಓಕೆ ಆಯಿತು, ಪಾಸ್ ಆಯಿತು, ಫ್ರೀ ಪಾಸ್ ಆಯಿತು.
ಪಾಸ್ ಆಯ್ತಾ? ನಮ್ಮ ಹತ್ರ ಚಾಲೆಂಜ್ ಕಟ್ಟಿದ್ರೆ ಅಷ್ಟೇ, ಅದು ನಾವು ಒಪ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಅದನ್ನ ಮಿಸ್ ಮಾಡಲ್ಲ.
ಹೌದು ಹೌದು.
ಬೆಸ್ಟ್ ಎಕ್ಸಾಂಪಲ್ಲು ನಿನಗೆ ನಾನು ಕೊಟ್ಟಿದ್ದ ಮಾತು 2022ರಲ್ಲ 23ರಲ್ಲ 22nd ಅನ್ಸುತ್ತೆ, Rider Mania trophy first place ಹೆಂಗಿತ್ತು?
ಹ್ಞೂ, ಹಾಂ ಹಾಂ, ಹೌದು, ಚೆನ್ನಾಗಿದೆ.
ಮ್ಯಾಟ್ರ್ ಏನಂತಂದ್ರೆ, ನಮ್ಮ ಅಪ್ಪನೂ ಕರ್ಕೊಂಡು ಹೋಗಿದ್ದೆ ರೇಸಿಗೆ. ನಮ್ಮ ಅಪ್ಪನೂ ವಿಟ್ನೆಸ್ ಮಾಡಿದ್ರು ಆ ರೇಸಲ್ಲಿ ನಾನು ಹೆಂಗ್ ಗಾಡಿ ಓಡಿಸಿದೆ ಅಂತ. ನಮ್ಮ ಅಪ್ಪ ಲೈಫಲ್ಲೇ ಫಸ್ಟ್ ಟೈಮ್, ನಾನೊಬ್ಬ ರೇಸರು, ಇಷ್ಟು ವರ್ಷಕ್ಕೂ ನಮ್ಮಪ್ಪ ನಾನು ಹೆಂಗ್ ಗಾಡಿ ಓಡಿಸ್ತೀನಿ ಅಂತ ನೋಡಿದ್ದಿಲ್ಲ. But first time in his life ನಾನು ರೇಸ್ ಓಡಿಸೋದನ್ನ ಲೈವ್ ಆಗಿ ನೋಡಿದ್ರು. ನನ್ನ ಅದೃಷ್ಟ ಏನಂತಂದ್ರೆ, ಅದೇ ರೇಸಲ್ಲೇ ಫಸ್ಟ್ ಪ್ಲೇಸ್ ನಾನು ನಮ್ಮ ಅಪ್ಪಂಗೋಸ್ಕರ ಹಿಮಾಲಯನ್ ಮೀಡಿಯಾ ಕ್ಲಾಸಲ್ಲಿ ಫಸ್ಟ್ ಪ್ಲೇಸ್ ತೊಗೊಂಡೆ. ಅದ್ರ ಫೋಟೋ ಇಲ್ಲಿ ಹಾಕಿದ್ದೀನಿ ನೋಡಿ. This is how life is. When it comes to challenge, solo ಮಾತೇ ಇಲ್ಲ. ಏನ್ ಮಾಡ್ತೀರಾ, ನಮ್ಮ ಅಪ್ಪಂಗೆ ಒಂದು ಬಿಯರ್ ಕುಡಿಬೇಕು ಅಂತ ಆಸೆ. ಬಿಯರ್ ಏನೋ ನಾನು ಅರೇಂಜ್ ಮಾಡಿದ್ದೀನಿ, ಅದು ಒಂದಿದೆ ಬರ್ತಾ ಇದೆ. ಸೊ ಇವಾಗ ಸೈಡ್ಸು ಒಂದು ಚಿಕನ್ ಕಬಾಬ್ ತಿಂತಾರೆ ಅಷ್ಟೇ. ಅದು ಮುಗಿಸಿದ ತಕ್ಷಣ ಇಲ್ಲಿಂದ ಎಕ್ಸಿಟ್, ಟೀ ಕಾಫಿ ಇಲ್ಲ. ಸುಮಾರು ಜನಕ್ಕೆ ಏನಪ್ಪ ಇವರು ಹಿಂಗೆ ಅಂತ ಅನ್ಸ್ಬೋದು. ನೋಡಿ ಸ್ವಾಮಿ, ನಾವ್ ಇರೋದು ಹೀಗೆ ಇಷ್ಟೇ. ಒಂದು ವಿಚಾರ ಬೇಜಾರಾಗ್ತಿರೋದು ಏನಂತಂದ್ರೆ, ಒಂದು ತಿಂಗಳು 10 ದಿನ ಆಯ್ತು ಇವತ್ತಿಗೆ ನಾನು ಡ್ರಿಂಕ್ಸ್ ಬಿಟ್ಟು.
ആ
ಚಾಲೆಂಜ್ ವಿನ್ನಪ್ಪ. ಹಾ,
ಪ್ಯಾಕೆಟ್ ಇಲ್ವಾ?
ಪ್ಯಾಕೆಟ್ ಬೇಕಾ?
ತಂದ್ಕೊಡ್ತೀನಿ, ಅಲ್ಲಿ ಸಿಗುತ್ತೆ.
ಓಕೆ, ಹಾಂ, ಓಪನ್ ಮಾಡಿ ಬ್ರೋ.
ಓಪನ್ ಮಾಡ್ಲಾ?
ಹೆಂಗೆ ಟೆಕ್ನಿಕ್ಕು? ಹಾಂ, ಖುಷಿನಾ?
ಎಸ್.
ನೋಡಿ, ನಮ್ಮ ಅಪ್ಪನ ಜೊತೆಗೆ ನಾನೇನು ಕುಡಿತಾ ಇದ್ದೀನಿ. ಟೈಮ್ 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 ಠೀಕ್ ನಹೀ ಹೇ ಹಮಾರ. ನಮ್ಮ ಅಪ್ಪಂಗೆ ಆಸೆ ಏನು, ಅಪ್ಪಂಗೆ ಒಂದು ಬಿಯರ್ ಬೇಕಿತ್ತು ಮಧ್ಯರಾತ್ರಿಯಲ್ಲಿ, ಒಂದು ಬಿಯರು, ನಮ್ಮ ಅಪ್ಪಂಗೆ ಒಂದು ಸಿಗರೇಟು ಅಷ್ಟೇ. ಖುಷಿ ವಿಚಾರ ನನಗೆ ಇದಕ್ಕಿಂತ ಇನ್ನೇನಿಲ್ಲ. Unfortunately I could not give a company. ಒಂದು ವರ್ಷ ಹೋಗ್ಲಿ, ಸ್ವಲ್ಪ ತೆಳ್ಳಗಾಗೋಣ, ಫಿಟ್ನೆಸ್ ಮಾಡೋಣ ಅಂತ. ಅದಾದಮೇಲೆ ನಮ್ದಿಬ್ಬರದ್ದು ಯಾವಾಗಲೂ ಇದ್ದಿದ್ದೆ. ಸುಮಾರು ಜನ ಕೇಳ್ಬೋದು, ನಾನು ನಮ್ಮ ತಂದೆ ಎಷ್ಟು ವರ್ಷದಿಂದ ಜೊತೆ ಕುಡಿತಾ ಇದೀವಿ ಅಂತ. ನನಗಿವಾಗ 38 ವರ್ಷ, ಒಂದು 35 ಇಯರ್ಸ್ ಅಪ್ಪ.
ಬಾರಿನೇ തുടങ്ങിയത്.
ಕರೆಕ್ಟು, ಬಾರಿನಿಂದ ಸ್ಟಾರ್ಟ್ ಆಯಿತು. ಬಟ್ ನಾನು ಎಷ್ಟು ಏಜಲ್ಲಿ ಇದ್ದಾಗ ನೀನು ನನಗೆ ಫಸ್ಟ್ ಬಿಯರ್ ಕೊಟ್ಟಿದ್ದು?
ಐದು.
ಹಾಂ, ನನಗೆ 5 ವರ್ಷ ಇದ್ದಾಗ, ನಾನು 5 ಇಯರ್ಸ್ ಓಲ್ಡ್ ಇದ್ದಾಗ. ಅಲ್ಲಿಗೆ 33 ಇಯರ್ಸ್ ಹಿಂದೆನೆ ನಮ್ಮ ಅಪ್ಪನೇ ನನಗೆ ಫಸ್ಟ್ ಬಿಯರ್ ಕೊಟ್ಟಿದ್ದು, ತಗೋ ಮಗನೇ ಕುಡಿ ಅಂತ ಅಂದ್ಬಿಟ್ಟು. ಯಾಕೆ ಅಂತ ಕೇಳಿದ್ರೆ, ಇದು ಗಲ್ಫ್ ಕಂಟ್ರೀಸಲ್ಲಿ ಪ್ರತಿಯೊಬ್ಬರು ಮಕ್ಕಳಿಗೂ ಡಾಕ್ಟ್ರೇ ಸಜೆಸ್ಟ್ ಮಾಡ್ತಿದ್ದಂತೆ ಬಿಯರ್ ಕುಡಿಯೋದು ಒಳ್ಳೇದು ಅಂತ. ಯಾಕಂದ್ರೆ ಅಲ್ಲಿ ಎಕ್ಸ್ಟ್ರೀಮ್ ಹೀಟ್ ಇರೋದ್ರಿಂದ. ಅದೆಷ್ಟು ನಿಜನೋ ಸುಳ್ಳೋ ನನಗೆ ಗೊತ್ತಿಲ್ಲ, ಬಟ್ ನಾನಂತೂ ಮಜಾ ಮಾಡ್ತಾ ಇದ್ದೀನಿ ಅವಾಗಿಂದ ಇಲ್ಲಿ ತನಕನು. ಸೊ ನಮ್ಮ ಅಪ್ಪನ ಬಾಯಲ್ಲೇ ಕೇಳೋಣ.
ಹನಿಕನ್ beer.
Heineken beer correct, photos ಇದೆ. ಆಮೇಲೆ ಇನ್ನೇನು ಫೇವ್ರೇಟ್ ಇತ್ತಪ್ಪ ನನಗೆ?
Chicken, cold chicken.
Full chicken. So 1987 ನಾನು ಬಾರ್ನು. 1990ಯಲ್ಲೇ ನೀನು ಶವರ್ಮಾ ಮತ್ತು ಗ್ರಿಲ್ ಚಿಕನ್ನು, ಕುಬೂಸ ಎಲ್ಲ ತಿನ್ಸಿದ್ದು ನನಗೆ.
ಹಾಂ, ಗ್ರಿಲ್ ಚಿಕನ್.
ಅದೆಷ್ಟೋ ಜನಕ್ಕೆ ಇಂಡಿಯಾಗೆ ಇತ್ತೀಚೆಗೆ ಬಂದಿರೋದು ಕೆಲವೊಂದು ವರ್ಷದಿಂದ. ಬಟ್ ಅರಬ್ ಕಂಟ್ರೀಸಲ್ಲಿ ಈ ಥರದ್ದೆಲ್ಲ ಸುಮಾರು ವರ್ಷದಿಂದನೂ ಇರುವಂಥ ಒಂದು ಡಿಶಸ್ಗಳು. ನಾನು ಚೆನ್ನಾಗೇ ತಿಂದು ಬದುಕಿದ್ದೀನಿ. ಸೊ ಇದಿವಾಗ ಕಬಾಬ್ ಬಂದಿದೆ, ಸೂಪರ್ ಆಗಿದೆ ಕಬಾಬು. ಅಪ್ಪ, there you go, it's all yours. Almost ಒಂದು ವರ್ಷದ ಹಿಂದೆ ಅನ್ಸುತ್ತೆ, ಮಿಡ್ ನೈಟು ಟ್ರಯಲ್ಸ್ ಹೋಗ್ತಾ ಇದ್ವಿ. ಸುಮಾರು 12 ಗಂಟೆಗೆ ಬೆಂಗಳೂರು ಬಿಟ್ಟರೆ 1 ಗಂಟೆ 1:30ಗೆಲ್ಲ ನಾವು ಬೆಟ್ಟ ಹತ್ತುತ್ತಿದ್ವಿ. 4ರಿಂದ 5 ಗಂಟೆ ಅಷ್ಟೊತ್ತಿಗೆ ಈ ಒಂದು ಡಾಬಾಗೆ ಬರ್ತಿದ್ವಿ. ಈ ಡಾಬಾದಲ್ಲಿ ಕುತ್ಕೊಂಡು ಊಟ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಿದ್ದು ನಾವು. ನನಗೆ ಗೊತ್ತು, ನಮ್ಮಮ್ಮ ಈ ವಿಡಿಯೋ ನೋಡ್ಕೊಂಡು ಸಿಕ್ಕಾಪಟ್ಟೆ ಹುಡ್ಕೊಂಡಿರ್ತಾರೆ. ಏನಪ್ಪ, ಫುಲ್ ಜಲಸ್ಸು ಅಲ್ವಾ?
ಹೌದು. ಓ.
Don't worry baby. ನಮ್ಮಮ್ಮ ನಮ್ಮ ಅಪ್ಪಂಗೆ, ಸಾರಿ, ನಮ್ಮ ಅಪ್ಪ ನಮ್ಮ ಅಮ್ಮಂಗೆ ಕರೆಯೋದು ಬೇಬಿ ಅಂತ. ಅದಕ್ಕೆ ಹೇಳ್ತಾ ಇದ್ದೀನಿ, don't worry baby ಚಿನ್ನಮ್ಮ, ನೀನು ಬಂದ ತಕ್ಷಣ ಇನ್ನೊಂದ್ಸತಿ ಇದೇ ಥರ ನೈಟ್ ಔಟ್ ಬರೋಣ. ನೆಕ್ಸ್ಟ್ ಟೈಮು ಸ್ನೇಹಿತರೆ, ನಾನು, ನಮ್ಮಮ್ಮ, ನಮ್ಮಪ್ಪ ಮೂರೇ ಜನ ನೈಟ್ ಔಟ್ ಬರ್ತಿದ್ದೀವಿ. ಇದೇ ಥರ ಎಂಜಾಯ್ ಮಾಡ್ತೀವಿ, ಊಟ ಮಾಡ್ಕೊಂಡು ಇಲ್ಲಿಂದ ಎಕ್ಸಿಟ್ ಆಗ್ತೀವಿ. ಸ್ವಲ್ಪ ಬೇಗ ಬರ್ತೀವಿ, ಇದು ತುಂಬ ಲೇಟ್ ಆಯಿತು. ಮುಗೀತು ಆಯ್ತಾ? ಟೈಮ್ ಬಂದು 3:45, ಆಲ್ಮೋಸ್ಟ್ ಅಲ್ಲಿ 4 ಗಂಟೆ. ಇಲ್ಲಿ ನೋಡಿ,
ಹಾಯ್ ಹಾಯ್ ಹಾಯ್.
ಹಾಯ್,
ವಾ.
ವಾ ಹಾಯ್. ಒಂದು ಬಿಯರ್ಗೆ ಒಳ್ಳೆ ಮೂಡಲ್ಲಿ ಇದಾರೆ ನಮ್ಮಪ್ಪ ಇವತ್ತು. ಹೇಗನ್ನಿಸ್ತು? ಚೆನ್ನಾಗಾಯ್ತಾ?
ಓ, ಸೂಪರ್ ಸೂಪರ್ ಸೂಪರ್.
ಖುಷಿನಾ?
ಖುಷಿಯಿಂದ ಖುಷಿ.
ಆ
ಹ್ಞೂ, ಖುಷಿಯಿಂದ ಖುಷಿ.
ಖುಷಿ ಅಂದ್ರೆ ಖುಷಿ.
ಹಾ, ಖುಷಿಯಿಂದ ಖುಷಿ.
ಹಾ,
ವಾ.
ಹ್ಯಾಪಿಯಾ? ಕ್ರೇಜಿ. ಸೊ ಸ್ನೇಹಿತರೆ, ಅಲ್ಲಿಗೆ ಸಖತ್ತಾಗೆ ಒಂದು ಒಳ್ಳೆ ಪಾರ್ಟಿ ಮುಗಿಸ್ಕೊಂಡು ನಾನು ನಮ್ಮ ದೋಸ್ತ ಇಬ್ರು ಇಲ್ಲಿಂದ ಎಕ್ಸಿಟ್ ಆಗ್ತಾ ಇದೀವಿ.
ಹೌದು.
ಟೈಮ್ ಆಲ್ಮೋಸ್ಟ್ ಅಲ್ಲಿ 4 ಗಂಟೆ ಆಗ್ತಾ ಬಂತು.
ಹೌದು.
ಇವಾಗ್ಲಾದ್ರೂ ಮನೆಗೆ ಹೋಗಿ ಮಲ್ಕೋಣ, ಏನಂತೀಯ ಮಚ್ಚ?
ಆಯ್ತಪ್ಪ, ಹೋಗೋಣ.
ಫೋನಾ?
ಸರಿ.
ನಾನು ಇವಾಗ ಸ್ವಲ್ಪ ಶೆಲ್ಲಲ್ಲಿ ಏನಾರೋ ಒಂದು ಸ್ವಲ್ಪ ಲೈಟಾಗಿ ಜ್ಯೂಸ್ ಗೀಸ್ ತೊಗೊತೀನಿ.
ಆಯಿತು.
ಅದಾದ್ಮೇಲೆ ಮನೆಗೆ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಮನೆಗೆ ಅಂತ ನೋಡೋಣ.
ಹಾಂ, bye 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 bye.
Stay tuned. ಇಲ್ಲಿ ಆಲ್ರೆಡಿ ಸಾಹೇಬ್ರು ಮತ್ತಿನ್ನೊಂದು ರೌಂಡಿಗೆ ರೆಡಿ ಆಗಿದ್ದಾರೆ. ಅವ್ರ ಆಸೆ ನಮ್ಮ ಇಚ್ಛೆ.
She wasn't me. Wild and carefree. With a
okay, so ಶೆಲ್ಲಿಗೆ ಬಂದಿದ್ದೀವಿ. ಒಳಗೋಗಿ ಏನಾದ್ರು ಒಂದು ತೊಗೊಳ. ಓ, ಔಟ್ ಆಫ್ ಸರ್ವಿಸ್ ಕ್ಲೋಸ್ ಮಾಡಿದಾರಾ? ಓಕೆ, ಆ ಕಡೆಯಿಂದ ಇದೆ ಎಂಟ್ರಿ. ಒಂದು 5 ಸ್ಟಾರು, ಒಂದು beer. Thank you sir.
ಸಾಕು, ಅಟ್ಲೀಸ್ಟು ಆ ಚಟ ತೀರಿಸ್ಕೊತಾರೆ ಅಂತಂದ್ರಲ್ಲ, ಹಂಗಾಯ್ತು ಕತೆ ನಂದು. ಸ್ನೇಹಿತರೆ, ನೀವೇನು ತಪ್ಪಾಗಿ ತಿಳ್ಕೊಂಬೇಡಿ, ಇದು ಕಂಪ್ಲೀಟು ಝೀರೋ ಆಲ್ಕೋಹಾಲ್ ಬಿಯರ್ ಇದು. ಸೊ ನಮ್ಮ ಅಪ್ಪ ಮಾತ್ರ ಮಜಾ ಮಾಡಿದ್ರು, ನಾನು ಮಾಡಿಲ್ಲ ಅಂತ ಬೇಡ. ನಾನು ಇವಾಗ ಇದೇ ಬಿಯರು ಏನಂತ ಹೇಳ್ತೀನಿ, ಆಲ್ಕೋಹಾಲ್ ಬಿಯರ್ ಸಿಕ್ತಪ್ಪ ಅಂತಂತೀನಿ. ನೋಡೋಣ ಅವ್ರ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ. ಅಲ್ಲೊಂದು ಹುಡುಗ ಹುಡುಗಿ ಕುಲ್ಲಂ ಕುಲ್ಲ ಕಿಸ್ ಮಾಡ್ತಿದ್ರು. ಯಾರು ಅಲ್ಲ, ಇಲ್ಲಿ ಹೋಗ್ತಾರೆ ನೋಡಿ ಇವರಿಬ್ರು. ಅದನ್ನ ನೋಡಿ ನಮ್ಮಪ್ಪ ಅವ್ರು ಫಾರಿನರ್ಸ್ ಅಂತ ಕೇಳ್ತಿದ್ದಾರೆ. ನಮ್ಮ ಕಾಲ ಚೇಂಜ್ ಆಗೋಯ್ತಪ್ಪ, ಇವರೆಲ್ಲ ಇಂಡಿಯನ್ಸು ಅಷ್ಟೇ. ಸ್ನೇಹಿತರೆ, 4 ಗಂಟೆ ಆಯ್ತು ಬೆಳಗಿನ ಜಾವ, ಇನ್ನ ಮನೆಗೆ ರೀಚ್ ಆಗಿಲ್ಲ, 5 ಗಂಟೆ ಆಗತ್ತೆ. 4:45. ನಾವಿವಾಗ ಎಲ್ಲಿದ್ದೀವಿ ಅಂತ ಕೇಳಿದ್ರೆ ನಂಜಪ್ಪ ಸರ್ಕಲ್ಲು. ಏನಪ್ಪ ಚೆನ್ನಾಗಿತ್ತೇನಪ್ಪ ನೈಟ್ ಔಟು?
ಸೂಪರ್.
ಮಾರ್ನಿಂಗ್ ಆಗೋಯ್ತು ಹೋಗತ್ಲಾಗೆ.
ಎಲ್ಲ ದಿನ ಹೋಗೋಣ,
ಹ್ಞೂ, ಯಾಕೆ ಕೇಳು.
ದಿನ ದಿನ ವಾರಕ್ಕೊಂದು ಸರಿ ಹೋಗೋಣ.
ಸ್ನೇಹಿತರೆ, ಇವಾಗ ಅರ್ಥ ಆಯ್ತಾ 69 the wanderlust ಅಂತ ಹೆಸರು ಸುಮ್ಮನೆ ಇಟ್ಕೊಂಡಿಲ್ಲ. ನಾನೇ ಈ ರೇಂಜಿಗೆ ತಿರ್ಗಾಡಬೇಕು ಅಂತಂದರೆ ಇನ್ನು ನನ್ನ ಫ್ರೆಂಡ್ ಇನ್ನೆಷ್ಟು ತಿರ್ಗಾಡಿರ್ತಿರಲ್ಲ. ನೀನು ಎಷ್ಟು ವರ್ಷದಿಂದ ಬೈಕ್ ಓಡಿಸ್ತಿದ್ಯಪ್ಪ?
ಯಾರು?
ನೀನು?
16 ಇಯರ್ಸಿಂದ ಬೈಕ್.
ಅಂದರೆ ನಿಂಗೆ 16 ವರ್ಷ ಇದ್ದಾಗಿಂದನೇ ನೀನು ಬೈಕ್ ಓಡಿಸ್ತಿದ್ಯಾ? ನೀನು ಬುಲೆಟ್ ಯಾಕೆ ಸೇಲ್ ಮಾಡಿದೆ?
ಅದಕ್ಕೆ ಕಾರಣ ನೀನೇ.
ಹೌದಲ್ಲ?
ಹಾಂ.
2000ನೇ ಇಸ್ವಿಯಲ್ಲಿ ಒಂದು ಬುಲೆಟ್ ಕೊಡ್ಸಿದ್ರು ಸ್ನೇಹಿತರೆ, ಇಲ್ಲಿ ಹಾಕಿದ್ದೀನಿ ನೋಡಿ ಫೋಟೋ. ಒಂದು ವರ್ಷದಲ್ಲೇ ಸೇಲ್ ಮಾಡಿಬಿಟ್ರು. ಅದರಿಂದ ದೊಡ್ಡ ಸ್ಟೋರಿ ಇದೆ. ಆ ಸ್ಟೋರಿ ಬೇಕು ಅಂದರೆ ಕಮೆಂಟ್ ಮಾಡಿ ಎಸ್ ಅಂತ, ಅದಕ್ಕೆ ಸಪ್ರೇಟ್ ವಿಡಿಯೋ ಹಾಕ್ತೀನಿ. ಇಲ್ಲ ಅಂತಂದರೆ ಇದೇ ವಿಡಿಯೋ ಆಲ್ಮೋಸ್ಟ್ ಅಲ್ಲಿ ಈ ಒಂದು ವಿಚಾರನೇ ಆಲ್ಮೋಸ್ಟ್ ಅಲ್ಲಿ 15 ನಿಮಿಷ ತೊಗೊಂಡ್ಬಿಡುತ್ತೆ. ಅಷ್ಟಕ್ಕೊಂದು ಸ್ಟೋರಿಗಳಿದೆ ಒಂದು ಬುಲೆಟಿಂದ. 2000ನೇ ಇಸ್ವಿಯಲ್ಲಿ ಅಂದರೆ ನನಗೆ ಆಲ್ಮೋಸ್ಟ್ ಅಲ್ಲಿ 13 ವರ್ಷ, 13 ಇಯರ್ಸ್ ಇದ್ದಾಗ ಇವರು ಒಂದು ಬುಲೆಟ್ ಗಿಫ್ಟ್ ಕೊಟ್ಟರು 2000ನೇ ಇಸ್ವಿಯಲ್ಲಿ. ತೊಗೊಂಡೋಗಿ ಹಂಗೆ ಮಾರ್ಬಿಟ್ರು ಒಂದು ವರ್ಷದಲ್ಲಿ. ತುಂಬ ಬೇಜಾರಾಯಿತು. ಆ ಗ್ರಜ್ಜಲ್ಲೇ ನಾನು ಮತ್ತೆ ಹೋಗಿ ರಾಯಲ್ ಎನ್ಫೀಲ್ಡ್ ತೊಗೊಂಡಿದ್ದು. ಏನಕ್ಕೆ ಸೇಲ್ ಮಾಡಿದ್ರು ಅದು ತುಂಬ ದೊಡ್ಡ ಸ್ಟೋರಿ. ನಿನ್ನ ಫ್ರೆಂಡ್ ಹೆಸರು ಸಲೀಮು.
ಅಲ್ಲಿ
ನನಗೆ ಒಂದು ಜ್ಞಾಪಕ ಇದೆ, ನೀನು ಮತ್ತೆ ಆ ಸಲೀಮು ಆಟ ಅಂತಂತಿದ್ಯಲ್ಲ, ನೀವಿಬ್ರು ಸೇರ್ಕೊಂಡು ಲೂನಾದಲ್ಲಿ,
ಏನು ಅರ್ಥ ಶಿವಮೊಗ್ಗ ಅಂತ
ಕೈನೆಟಿಕ್ ಲೂನಾದಲ್ಲಿ ಶಿವಮೊಗ್ಗದಿಂದ ಕೊಲ್ಲೂರಿಗೆ ಹೋಗಿ ಕೊಲ್ಲೂರಿಂದ ವಾಪಸ್ ಬಂದಿದ್ದು.
ಕೊಲ್ಲು. ಹೌದು
ಆ ಲೂನಾದ ಹಿಂದ್ಗಡೆ ಸೀಟ್ ಬೇರೆ ಇಲ್ಲ.
ಹೌದು.
ಹಾಂ, ಸೂಪರ್ ಲೂನಾನು ಅಲ್ಲ, ಅದು ನಾರ್ಮಲ್ ಲೂನಾ.
ಹ್ಞೂ
ನಿನ್ನ ಫ್ರೆಂಡ್ ಸಲೀಮು ದೊಡ್ಡ ಹ್ಯಾಟ್ಸ್ ಆಫ್ ಅವರಿಗೆ. ಯಾಕೆ ಹೇಳು, ಆ ಮೆಟಲ್ ಸೀಟ್ ಸೀಟೇ ಇಲ್ಲ, ಮೆಟಲ್ ಮೇಲೆ ಕುತ್ಕೊಂಡ್ ಬಂದ್ಯಾರಲ್ಲ ಅಷ್ಟು ದೂರ.
ಯಾಕೆ? ಹೌದು.
ಹೆಂಗಿತ್ತು ಜರ್ನಿ ಅವಾಗೆಲ್ಲ?
ಓ, ಎಂಜಾಯ್ ಮಾಡಿದ್ದೇವೆ ನಾವು.
ಹೌದಾ?
ಅಲ್ಲದು ಅವನು.
ಓ, ಅಪ್ಪ ಬಂದಾಗ ತಲ್ಲದವರು.
ಹಾಂ.
ಹಾಂ,
ಅಲ್ಲಿ ಮೂಕಾಂಬಿಕೆ ಅಂತ ಶಿವಮೊಗ್ಗಕ್ಕೆ ಬರೋಕ್ಕೆ ಹೋಗೋಕ್ಕೆಲ್ಲ ಹಿಲ್ಲು ಸ್ಟೇಷನ್ ಅಲ್ವಾ?
ಹೌದೌದೌದು. ರೋಡ್ ಮತ್ತೆ ಆಗಿನ ಕಾಲದಲ್ಲಿ ಅಂದರೆ ಇದು 19 ಅಲ್ಲಲ್ಲ 2001 2002 ಅಲ್ಲಲ್ಲಪ್ಪ ಇದು, ಆ ಟೈಮಲ್ಲಿ ತಾನೇ ಅಥವಾ ಅದಕ್ಕಿಂತ ಮುಂಚೆನಾ?
ಹ್ಞೂ. ಅದಕ್ಕೆ
ಇಲ್ಲ ಇಲ್ಲ, ನಿನ್ನ ಹತ್ರ ಬುಲೆಟ್ ಇದ್ದಿಲ್ಲಪ್ಪ.
ಅದಕ್ಕೆ ಮುಂಚೆ.
ನಮ್ಮ ಹತ್ರ ಲೂನಾ ಇದ್ದಿದ್ದು 1996ಇಂದ 2000 ತನಕ. ಆ ಟೈಮಲ್ಲಿ ಎಲ್ಲೋ ನೀನು ಹೋಗಿರೋದು ಆ ಟೈಮಲ್ಲಿ. ಸೊ ಆ ಟೈಮಲ್ಲಿ ನೀನು ಲೂನಾದಲ್ಲಿ ಓಡಾಡ್ತಿದ್ದೆ.
ಹೌದು.
ಆಮೇಲೆ ಅಂಬಾಸೆಡರ್ ಕಾರ್ ತೊಗೊಂಡೆ.
ಹೌದು.
ನನಗೆ ಡ್ರೈವಿಂಗ್ ಅಂತ ಏನು ಅಂತ ಕಲ್ಸ್ಕೊಟ್ಟೆ.
ಹೌದು, ನಿನಗೆ ಪಿಗ್ಗುಗೆ.
ನನಗೆ ಮತ್ತು ನಮ್ಮ ಅಕ್ಕಂಗೆ. ಕೇವಲ ನಮಗೆಲ್ಲ ಅವಾಗ ಏನು ಗೊತ್ತಾ ಸ್ನೇಹಿತರೆ, 12-13 ವರ್ಷದಲ್ಲಿ MEB series, MEB 9989 ಅಂತ ಗಾಡಿ ನಂಬರ್ ಇವತ್ತಿಗೂ ಜ್ಞಾಪಕ ಇದೆ ಅದು. ಆ ಗಾಡಿಯಲ್ಲಿ ಲಿಟ್ರಲಿ ಪವರ್ ಸ್ಟೇರಿಂಗ್ ಇಲ್ಲ, ಏನಿಲ್ಲ. ಆ ಅಂಬಾಸಿಡರ್ ಅಂಥ ಜಮಾನ ಗಾಡಿ. ನಾವು 2000ನೇ ಇಸ್ವಿಯಲ್ಲಿ ತೊಗೊಬೇಕಾದ್ರೆ ಅದು 30 ವರ್ಷ ಹಳೇದು. ಪ್ರಾಬಬ್ಲಿ 1960ಸ್ದೇನೋ ಅನ್ಸುತ್ತೆ, 60 70ಸ್ದೇನೋ ಅನ್ಸುತ್ತೆ ಗಾಡಿ ಅದು. ಅದನ್ನ ನಮ್ಮ ಕೈ ಕೊಟ್ಬಿಟ್ಟು ಓಡಿಸಿ ಅಂತ ಹೇಳಿ ಕಲ್ಸ್ಕೊಟ್ಟಿದ್ರು. ಇವಾಗ ಅರ್ಥ ಮಾಡ್ಕೊಳ್ಳಿ, ಡ್ರೈವಿಂಗ್ ನಮಗೆ 12 ವರ್ಷ, ನಾವು ವಯಸ್ಸು 12 ವರ್ಷ ಇದ್ದಾಗಲೇ ಕಲ್ತಿರೋದು, ನಿನ್ನೆ ಮೊನ್ನೆ ಕಲ್ತಿರೋದಲ್ಲ. ಸೊ ಹಾಗಾಗಿನೇ ನಾನು ಹೇಳ್ತಿರೋದು, ಬೈಕಿಂಗು ಮತ್ತು ಕಾರ್ ಡ್ರೈವಿಂಗ್ ಅಂತ ಬಂದಾಗ ಒಂಚೂರು ಎಲ್ಲೋ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ ಅಲ್ಲಪ್ಪ. ಬಟ್ ನೀನು ಅದು ಯಾವ ಧೈರ್ಯದ ಮೇಲೆ ಅಂಬಾಸಡರ್ ಕಾರ್ನ ನೀನು ಕೊಡಚಾದ್ರಿ ಬೆಟ್ಟ ಹತ್ತಿಸ್ತೀಯಪ್ಪ?
ಅದು ನನಗೆ ಗೊತ್ತಿಲ್ಲ, ಅಮ್ಮಗೆ ಗೊತ್ತು.
ಬಟ್ ಫಸ್ಟ್ ಗೇರು ಸೆಕೆಂಡ್ ಇಲ್ಲ, ಥರ್ಡ್ ಗೇರು ಫೋರ್ತ್ ಇಲ್ಲ. ಹಾಂ, ಒಟ್ನಲ್ಲಿ ಗೇರ್ ಬಾಕ್ಸು ಹಾಳು ಮಾಡಿದ್ದೆ. ಒಟ್ಟು ನೀನು ಸಾಧಿಸ್ದೆ ನೀನು.
ಹ್ಞೂ.
ಹಾಂ, ಹಠ ಅಲ್ವಾ, ಬಿಟ್ಕೊಡ್ಲಿಲ್ಲ.
ಹೌದು.
ಸ್ನೇಹಿತರೆ ಏನು ಗೊತ್ತಾ, ಅಂಬಾಸೆಡರ್ನಲ್ಲಿ ನಾನು, ನಮ್ಮ ಅಕ್ಕ, ನಮ್ಮಮ್ಮ, ಅಪ್ಪ ಮತ್ತು ಇನ್ನೊಬ್ರು ಯಾರೋ ಒಬ್ರು ಫ್ರೆಂಡ್, ಅಕ್ಕನ ಫ್ರೆಂಡು, ಇಷ್ಟು ಜನನೂ ನಾವು ಕೊಡಚಾದ್ರಿ ಬೆಟ್ಟ ಹತ್ತಿದ್ವಿ. This is like 2000, 1999 ಅಥವಾ 2000ರಲ್ಲಿ ಕೊಡಚಾದ್ರಿ ಬೆಟ್ಟ ನಮ್ಮಪ್ಪ ಅಂಬಾಸಿಡರ್ ಕಾರಲ್ಲಿ ಹತ್ಸಿದ್ರು. ಹತ್ತಿಸ್ಬೇಕಾದ್ರೇ ಗೇರ್ ಬಾಕ್ಸ್ ಎಲ್ಲ ಏನೋ ಪ್ರಾಬ್ಲಮ್ ಆಗಿತ್ತು. ಸೊ ಗಾಡಿ ಫಸ್ಟ್ ಗೇರು ಬಿಟ್ಟರೆ ಥರ್ಡ್ ಗೇರ್ ಅಷ್ಟೇ, ಅಷ್ಟರಲ್ಲೇ ರಿಟರ್ನು ಬಂದಿದ್ದೀವಿ ನಾವು ಶಿವಮೊಗ್ಗ ತನಕ. ಕ್ರೇಜಿ ಕ್ರೇಜಿ ಸ್ಟೋರೀಸ್ ಏನಪ್ಪ.
ಹ್ಞೂ.
ಅದಕ್ಕೆ ಇವತ್ತಿಗೆ ಆಫ್ ರೋಡಿಂಗ್ ಅನ್ನೋದು ಬೈ ಬ್ಲಡ್ ಬಂದಿರೋದು ನನಗೂ.
ಕೊಡಚಾದ್ರಿ ಹೋಗಬೇಕು ಬೈಕಲ್ಲಿ.
ಬೈಕಲ್ಲಿ ಹೋಗಿದ್ದೀನಪ್ಪ, ಬಟ್ ಇವಾಗ ಇದು ಮಾಡ್ತಾ ಇಲ್ಲ, ಅಲೋ ಮಾಡ್ತಾ ಇಲ್ಲ.
ಬೈಕಾ?
ಬೈಕ್ ಅಲೋ ಮಾಡ್ತಿಲ್ಲ ಇವಾಗ, 4-5 ವರ್ಷ ಆಯ್ತು ಇವಾಗ.
ಹ್ಞೂ.
ಹೌದಾ?
ಹೌದು, ಬೈಕ್ ಅಲೋ ಮಾಡ್ತಿಲ್ಲ. ಮಾಡಿದಿದ್ರೆ ನಾನು ಬಿಡ್ತೀನಾ? ಫಸ್ಟ್ ಅಲ್ಲಿಗೆ ಓಡೋಗ್ತೀನಿ ನಾನು. ಬಟ್ ಎಲ್ಲೋ ಒಂದು ಕಡೆ ಪರ್ಮಿಷನ್ ಸಿಕ್ಕಿದ್ರೆ ಹೋಗ್ಬೋದು ಅಂತಿದೆ. ಬಟ್ ನೋಡೋಣ, ಇನ್ ಕೇಸ್ ಪರ್ಮಿಷನ್ ಸಿಕ್ತು ಅಂದರೆ ಹೋಗೋದೆ.
ಪರ್ಮಿಷನ್ ಮಾಡು.
ಹಾಂ.
ಆಮೇಲೆ ಹೋಗೋಣ.
ಹೋಗೋದು ಪಕ್ಕ.
ಹೌದು, ಪರ್ಮಿಷನ್ ಮಾಡು.
ಖಂಡಿತ. 2004ರಲ್ಲಿ, ಫೋರಲ್ಲ, 2006ರಲ್ಲಿ, ಸಾರಿ, 2008ರಲ್ಲಿ ಕರಿಜ್ಮಾ ಗಾಡಿಯಲ್ಲಿ, ಇಲ್ಲಿ ಫೋಟೋ ಹಾಕಿದ್ದೀನಿ ನೋಡಿ, ಇದು ಡಬಲ್ಸಲ್ಲಿ ಅದನ್ನು ಕೊಡಚಾದ್ರಿ ಬೆಟ್ಟ ಹತ್ಸಿ ಇಳಿಸಿದ್ವಿ. ಪ್ರಾಬಬ್ಲಿ ಆ ಒಂದು ಕ್ರೇಜೆ, ನಮ್ಮ ಅಪ್ಪಂದು ಒಂದು ಸೋಲೋ ರೈಡ್ ಎಕ್ಸ್ಪೀರಿಯನ್ಸಸ್ಗಳೆಲ್ಲ ನಾನು ಕೇಳಿ ಕೇಳಿನೇ ಇನ್ಸ್ಪೈರ್ ಆಗಿರೋದು. ಇವತ್ತಿಗೆ ಇಲ್ಲಿದ್ದೀನಿ. ಸೊ ಅಷ್ಟೇ ಸ್ನೇಹಿತರೆ, ಅಲ್ಲಿಗೆ ನಮ್ಮ ಅಪ್ಪಂಗೂ ಆಕಳಿಕೆ ಬರ್ತಾ ಇದೆ. ಸರಿ, ವ್ಲಾಗ್ ಎಂಡ್ ಮಾಡೋಣ. ಹೋಗಿ ಮಲ್ಕೊಳ್ಳೋಣ.
ಬಾಯ್ ಬಾಯ್.
ಬಾಯ್ ಬಾಯ್. <laughs> ಸೊ ಸ್ನೇಹಿತರೆ, ಅಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ಸಂಚಿಕೆಯೊಂದಿಗೆ. ಸೈನಿಂಗ್ ಆಫ್ ನಿಮ್ಮ 69 the wanderlust. ಇವ್ ನೋಡು, ಈ ಬೀದಿ ನಾಯಿ ಸೀದಾ ನಮ್ಮ ಮನೆಗೆ ಬಂದ್ಬಿಟ್ಟಿದೆ. ಗಣೇಶ ಹಬ್ಬ ಫುಲ್ಲು ಪಟಾಕಿ ಹೊಡೆದಿರೋದಕ್ಕೆ. ಏನಪ್ಪ, ಏನಕ್ಕಿದು?
ಭಯಂಕರ ಖುಷಿ.
ಭಯಂಕರ ಖುಷಿನ? ಯಾಕೆ?
ತುಂಬಾ ಖುಷಿ.
ಏನಕ್ಕೆ?
ಡಂಬಡಕ, ಡಂಬಡಕ.
ಏನಕ್ಕೋ ಖುಷಿ, ಅದನ್ನ ಹೇಳು ಅಪ್ಪ.
ಎಲ್ಲರಿಗೂ ಖುಷಿ.
ಏನ್ ಗೊತ್ತಾ, ಇಲ್ಲಿ ನೋಡಿಲಿ, ನೀನ್ ಇದ್ದಿಲ್ಲ. ಈ ವ್ಲಾಗ್ನ ನೀನು ನೋಡ, ಆಮೇಲೆ ಗೊತ್ತಾಗತ್ತೆ ಏನಾಯ್ತು ಅಂತ.
ನೋಡ್ತೀನಿ.
ನಾನು, ನಿನ್ನ ಗಂಡ ಇಬ್ಬರೇ ನೈಟ್ ಔಟ್ ಹೋಗಿದ್ವಿ.
ನೋಡು, ನಾನು ಊರಲ್ಲಿ ಇಲ್ಲ ಅಂದ್ರೆ ಇದಾ?
ಏನ್ ಮಾಡೋದು, ಬೋರ್ ಆಗ್ತಿದೆ, ಇನ್ನೇನ್ ಮಾಡೋದು?
ಹಾ, ಅದಕ್ಕೆ ಹಿಂಗ್ ಕುಣಿತಿರೋದದು.
ಹೆವಿ ಖುಷಿ ಆಗ್ಬಿಟ್ಯಾರ. ಏನಂತ ಗೊತ್ತಾ, ನನಗೆ ಚಾಲೆಂಜು ಏನಂತ, ನೋಡಪ್ಪ, ಟೈಮ್ 2 ಗಂಟೆ ಆಗಿದೆ, ನನಗೊಂದು ಬಿಯರ್ ಕೊಡಿಸ್ತೀಯಾ ಅಂತಂದ್ರು. ಎಲ್ಲಿ ಅಂತ ಹೋಗೋಣ ನಾನು ಹೇಳು? ಬಿಯರ್ ಬೇಕಂತೆ ಅಂತ ಅಲ್ಲಿ ಕುತ್ಕೊಂಡಿದ್ದಾನಲ್ಲ ಯಪ್ಪ, ನಿನ್ ಗಂಡ. ಕೇಳಿದ್ರು.
ಹೆಂಗೆ?
ನಮ್ಮ ಹತ್ರ ಚಾಲೆಂಜ್ ಕಟ್ಟಿದ್ರು, ನಾನು ಕೊಡಿಸ್ದೆ. Full happy. ಅನ್ಕೊಂಡೇ ಇದ್ದಿಲ್ಲ ಇಷ್ಟೊತ್ತಿನಲ್ಲಿ ಎಲ್ಲಿ ಸಿಗುತ್ತೆ ಅಂತ ಅವರು.
ನೋಡು.
ನಮಗೂ ಹಂಗೂ ಹಿಂಗೂ ಸ್ವಲ್ಪ ಕಾಂಟ್ಯಾಕ್ಟ್ಸ್ ಇತ್ತಲ್ಲ, ಸಿಕ್ತು.
ಅದಕ್ಕೆ ನೋಡು ಹಂಗ್ ಕುಣಿತಿರೋದು.
ಅದಕ್ಕೆ ಕುಣಿದಿದ್ದ ಹತ್ರ.
ಅದಕ್ಕೆ ಕುಣಿದಿದ್ದಂಗೆ. ನೀನ್ ಊರಲ್ಲಿ ಇಲ್ಲ ಅಂದ್ರೆ ಚಿಂತೆ ಇಲ್ಲ, ನಾನು ಹಿಂಗೆಲ್ಲ ಹೋಗ್ತೀನಿ ಅಂತ ಕುಣಿದಿರೋದು.
ನನಗೆ ಎಷ್ಟು ಗರ್ಲ್ ಫ್ರೆಂಡ್ಸ್ ಅಂತ ಕೇಳಿದ್ರು. ಅವ್ರಿಗೇನೋ ಐದು ಗರ್ಲ್ ಫ್ರೆಂಡ್ಸ್ ಇದೆ ಅಂತೆ. ನಿಂಗೆ ಗೊತ್ತು ಅಂತಂದ್ರು ಅವ್ರು. ನಿಂಗೆ ಗೊತ್ತು ಅಂತ ಹೇಳಿಲ್ವ ಅವರು ಅಪ್ಪ?
ಇಲ್ಲ, ಹೇಳಿಲ್ಲ.
ಹೇಳಿಲ್ವಾ?
ತಡಿ ಈಗ.
ಅಯ್ಯೋ ಸಾರಿ, ಆ ಥರ ಏನಿಲ್ಲ, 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 ಸಾರಿ.